ಇದು ಹಾವೇರಿಯಿಂದ ಹೆಬ್ಬಾಳ ಬಸ್. ಇದಕ್ಕೆ ಸುಮಾರು 101 ಹಳ್ಳಿ. ಈ ಬಸ್ನಲ್ಲಿ ಹೆಚ್ಚಿಗೆ ವಯಸ್ಸಾದವರು, ವೈದ್ಯರು, ರೋಗಿಗಳು ಎಲ್ಲರೂ ಇರ್ತಾರೆ. ಇದ್ರಾಗ ವಯಸ್ಸಾದವರು ಇರ್ತಾರೆ. ಆದ್ರೆ ಇದರಲ್ಲಿ ಈ ಬಸ್ ನೋಡಿದ್ರೆ ಗುಜರಿ. ಒಳ್ಳೆ ಪ್ರೆಗ್ನೆಂಟ್ ಅದಾರಂತ ಇರ್ತಾರಂತಂದು ಮಹಿಳೆಯರು ಹೇಳ್ತಾ ಇದ್ದಾರೆ. ನೋಡ್ರಿ, ಎಲ್ಲರೂ ಸಮಸ್ಯೆ ಇರ್ತೈತಿ ಬಸ್ಸಲ್ಲಿ. ಆದ್ರೆ ಬಸ್ ನೋಡಿದ್ರೆ ಗುಜರಿ, ಎಲ್ಲಿ ಗಾಲಿ ಹೊಕ್ಕವು, ಎಲ್ಲಿ ಕಿಟಕಿ ಮುರ್ತೀವಿ ಅನ್ನೋದು ಭಯ ಇರ್ತೈತಿ ಪ್ಯಾಸೆಂಜರಿಗೆ. ಅಲ್ಲೊಂದು ಕಿಟಕಿ ಏನು ಉಳ್ದಲ್ರಿ ಅಲ್ಲಿ, ಗಡ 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 ಅಂತ ಅದು ಕಿಟಕಿ ಎಲ್ಲಿ ಬೀಳ್ತೈತೆ ಅನ್ನೋದು ಮುಂದಿನ ಕಿಟಕಿ ಅಲ್ಲಿ. ಅಲ್ಲಿ ನೋಡ್ರಲ್ಲ, ಆ ಕಡೆ ಮೂರನೇ ಕಿಟಕಿ ಅಲ್ಲಿ.
ಮಾಡಂಗಿಲ್ಲ ಜನ.
ಏ ಹಿಡ್ದ ನಮ್ಮ ಇದನ್ನ.
ಯಾರು ಪುಟ ತಗೊಂಡಿ ಬರಬ್ಬರಿ ತಗೋರ ಮರ. ಇಲ್ಲಿ ನನ್ಗೊಟ್ಟು ಕೊಡ ಒಟ್ಟ.
ಆ.
ನನ್ಗೊಟ್ಟು ಕೊಡಯಪ್ಪ ಜಾಡಸ್ತಾನೆ.
ಹಾ, ಮಾತಾಡ್ರಿ. ನೋಡ್ರಿ, ಇಲ್ಲಿ ಪ್ಯಾಸೆಂಜರ್ ಮಾತಾಡ್ತಾರಂತ್ರಿ, ಮಾತಾಡ್ರಿ. ಹಾ, ಮಾತಾಡ್ರಿ. ಇಲ್ಲ ಇಲ್ಲ, ಹಿಂಗ ಮಾತಾಡ್ರಿ, ಇಲ್ಲ ಮಾತಾಡ್ರಿ ನೀವು ಹಿಡ್ಕೊಂಡ್ರಿ.
ಅಲ್ಲ, ಈಗ ನೀವು ಫ್ರೀ ಮಾಡ್ಕವಲ್ರಕ್ಕ.
ಹಾ.
ಬಸ್ ಜಾಸ್ತಿ ಬಿಡ್ರಿ. ನಾವು ಫ್ರೀ ಮಾಡಕ್ ಬೇಡ ಅನ್ನಂಗಿಲ್ಲ. ಎಲ್ಲಾರು ಮನುಷ್ಯರ, ಎಲ್ಲರಿಗೂ ಕಣ್ಣಿರವ್ ಎರಡ ಹೆಣ್ಮಕ್ಳಿಗೆ ಮಾಡ್ರಿ. ಅವ್ರಿದ್ದನ ಜಗತ್ತ. ಆದ್ರ ಬಸ್ ಇನ್ನೊಂದ್ ಮಾಡ್ರಿ ಆ ಏರಿಯಾಕ.
ಅಲ್ರಿ ಬಸ್ ಅಲ್ರಿ ಬಸ್ ಅಲ್ರಿ, ಬಸ್ ನೋಡಿದ್ರ ಯಾವ ತರ ಆಗಿದಾವ್ರಿ ವ್ಯವಸ್ಥೆ ಬಸ್?
ಎರಡು ಬಸ್ ಕೊಡ್ಬೇಕಾಗಿತ್ತು. ಒಂದ್ ಬಸ್ನಾಗ ಅಡ್ಡಾಡ್ತೀರಿ ನೀವು. ಬಸ್ಸಿನ ವ್ಯವಸ್ಥೆ ಏನಂತ ಕೇಳಂಗಿಲ್ಲ.
ಹಾ. ಏನ?
ಇಲ್ಲಿಕ್ರ ನೀವು ದಾರೆ ನಿಲ್ಲಿಸತಕ್ಕ ಕೈ ಬಿಡ್ರಿ, ಸ್ಟ್ರೈಕ್ ಮಾಡ್ರಿ. ಅವ ಏನ್ ಎಸ್ಮಾ ಜಾರಿ ತರಕ ಅವ್ರ ಅಪ್ಪನ ಮನಿದಾರೆ ಮುಖಂದ.
ಈಗ ನಿಂತ್ಕೊಳಕ್ ಜಾಗ ಅಲ್ರಿ ಅಲ್ರಿ, ಕುತ್ಕೊಳಕ್ ಜಾಗ ಅಲ್ಲ, ನಿಂತ್ಕೊಳಕ್ ಜಾಗ ಅಲ್ಲ ಬಸ್ ಒಳಗ.
ಪ್ರಿಂಟ್ ಮಿಷನ್ ಇವ್ರ ಕೈಯಾಗೈತೆ. ದೇಶ ಹಾಳು ಮಾಡಿ ಅಡ್ಡಾಡಕತ್ತಾರ.
ಈಗ ಪ್ಯಾಸೆಂಜರ್ಗೆ ಕುತ್ಕೊಳಕ್ ಜಾಗ ಅಲ್ಲ, ನಿಂತ್ಕೊಳಕ್ ಜಾಗ ಅಲ್ಲ, ಏನಂತೀರಿ ನೀವು ಇದಕ್ರಿ?
ಈಗ ಇದ್ರಾಗ ಪ್ರೆಗ್ನೆಂಟ್ ಆದ ಹೆಣ್ಮಕ್ಳು ಹೆಂಗ್ ಹೋಗ್ಬೇಕ?
ಈಗ ನೀವು ಸರ್ಕಾರಕ್ಕೆ ಏನ್
ಮುದುಕ್ರು ಹೆಂಗ್ ಹೋಗ್ಬೇಕ? 60 ಹಿರಿಯ ನಾಗರಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂದಿರಿ ನೀವು. ಏನ್ ಅನುಕೂಲ ಮಾಡ್ರಿ ನೀವು ಹಿರಿಯ ನಾಗರಿಕರಿಗೆ? ಯಾವ್ದ್ರ ಫಂಕ್ಷನ್ ಕರೆದ ಅಲ್ಲಿ ಒಂದ್ ದೀಪ ಬೆಳಗಿಸಿದ್ರೆ ಆಗೋತ್ ನಿಮ್ದು ಹಿರಿಯ ನಾಗರಿಕರಿಗೆ. ನಾವು ಅದಕ್ಕ ಹಿಂದದವೆ ಅಂತ ಹೇಳ್ಬಿಟ್ರ.
ಈ ಸರಿಯಾಗಿ ಹಿರಿಯ ನಾಗರಿಕರಿಗೆ ಒಂದು ಸೀಟ್ ಒದಗಿಸ್ಕೊಡೋದ ಕೊಟ್ಟಿಲ್ರಿ ಇವ್ರು.
ಎಲ್ಲದವ ನಿಮ್ಮ ಸೀಟ್ ಒದಗಿಸ್ಕೊಡವು? ಹೋಗ್ರಿ ನೀವು. ಇಂಥವೆಲ್ಲ ಮಾಡಿದ್ರೆ ನಡೆಯಂಗಿಲ್ಲ ಅದು ಸುಮ್ಮನೆ.
ಈಗ ನಮ್ಮ MLA ಏನ್ ಹೇಳ್ತೀರಿ, ನಮ್ಮ ಕ್ಷೇತ್ರದ ಹಾವೇರಿ MLA ರೀ?
ಅವ್ರಿಗೇನ್ ಹೇಳೋದು ಬಿಡ್ರಿ, ಅವ್ರ ಅಲ್ಲೇ ಕುಂತಿರ್ತಾರಲ್ಲ.
ಹಾ.
ಎಲ್ಲರೂ ಅಳಲ್ ಕೇಳಾಕ ಅಲ್ಲಿ ಕುಂತಾರ ಅವ್ರ.
ಹ್ಮ್.
ಅವ್ರ ಕೇಳಂಗಿಲ್ಲ ಅಂದಾಗ ನಾವೇನ್ ಹೇಳ್ಬೇಕು ಅವ್ರಿಗೆ?
ಈಗ ಒಂದ್ ನೋಡ್ರಿ ಇದು
ಇಡೀ ಇಡೀ ರಾಜ್ಯಾದ್ಯಂತ ಐತಿಪ್ಪ, ನಾ ಏನ್ ಮಾಡ್ಲಿ ಅಂತಾರ ಅವ್ರ. ಅವ್ರ ಕೈಯಾಗ ಇಲ್ದಂಗ ಆಗೈತಿದ.
ಈಗ ಸುಮಾರು ಇದು ಸುಮಾರು ಹಳ್ಳಿಗೆ ಹೋಗುವಂತ ಬಸ್, ಒಂದು ಬಸ್ ಸರಿಯಾಗಿ ಬಿಟ್ಟಿಲ್ರಿ. ಒಂದು ಸುಮಾರು ಒಂದು 20-30 ವರ್ಷ ಆಯ್ತು, ಇದೇ ಒಂದು ಬಸ್ಸಲ್ಲೇ ಹೋಗ್ತಿದ್ವಿ ಗುಜರಿ.
ಒಂದ ಬಸ್ 100 ಹಳ್ಳಿ ಕೊಟ್ಟಾನ ಇದಕ್ಕ.
ಹಾ, ಸರಿಯಾಗಿ ಒಂದು ಬಸ್ ವ್ಯವಸ್ಥೆ ಇಲ್ಲ.
ಹಾ. ಒಂದ್ ಕಿಟಕಿ ಇದ್ರೆ ಬಾಗ್ಲಿರಂಗಿಲ್ಲ, ಬಾಗ್ಲಿದ್ರೆ ಕಿಟಕಿ ಇರಂಗಿಲ್ಲ, ಎಲ್ಲ ಮಳಿ ನೀರ್ ಒಳಗ.
ಈ
ಹೆಣ್ಮಕ್ಳು ಹೆಂಗ್ ಹೋಗುತ್ತೆ? ಮತ್ ನಾವ್ ಎಲ್ಲಾ ಫ್ರೀ ಕೊಟ್ಬಿಟ್ಟು 500 ಕೋಟಿ ಜನರಿಗೆ ನಾ ಅನುಕೂಲ ಮಾಡೀನಿ ಅಂತ ಹೇಳಿ ಪಬ್ಲಿಕ್ ಹೊಡಿತೀರಿ ನೀವು.
ಈಗ ಒಟ್ಟು ಹಿರಿಯರಿಗೆ ಒಂದು ಇದು ಇಲ್ಲ, ಕುತ್ಕೊಳಕ್ ಒಂದು ಸ್ಥಳ ಇಲ್ರಿ ಇಲ್ಲಿ ಒಳಗೆ ಬಸ್ ಒಳಗ ಹಿರಿಯ ನಾಗರಿಕರಿಗೆ.
ಯಾರಿಗಿಲ್ರಿ ಹಿರಿಯ ನಾಗರಿಕರ? ಯಾಕ ಸಣ್ಣ ಹುಡುಗರಿಗೆ ಇಲ್ಲ. ಇಲ್ಲ ಹಾಕ್ಯಂತ ಕುತ್ಕೊಂಡವ್ರ ನಮ್ ತೊಡಿ ಮೇಲೆ ಹುಡುಗರ್ನ.
ಈಗ ನೋಡ್ರಿ, ಇಲ್ಲಿ ಅಜ್ಜಿ ಐತಿ, ಹಿರಿಯ ನಾಗರಿಕರ ಅಜ್ಜಿ ಅವ್ರು ನಿಂತ್ಕೊಂಡಿದ್ದಾರೆ, ಹಾಗೆ ಬಾಗಿಲದಲ್ಲಿ ನಿಂತ್ಕೊಂಡಾರ.
ಈ ತರ ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಮುಂದೆ ಕಿಟಕಿ ಬೀಳುವ ಸ್ಥಿತಿ ಇಲ್ಲಿದೆ. ಈ ತರ ನೋಡ್ರಿ ಇಲ್ಲಿ ಈ ಬಸ್ 101 ಹಳ್ಳಿಗೆ ಹೋಗುತ್ತಿದೆ.
ಎಲ್ಲ ಹಾಳಾದ ಬೇರೆ ರಾಜ್ಯಕ್ಕೆ ಕೊಟ್ಟುವ.
ಈ ನೋಡ್ರಿ ಇದನ್ನ ವ್ಯವಸ್ಥೆ ನೋಡ್ರಿ ಇದನ್ನ ಇಲ್ಲಿ.
ಇಲ್ಲಿ ಕಂಪನಿ ತರ್ತೀವಿ ಅಂತೇಳಿ ನಾವು ನೌಕರಿ ಕೊಡ್ತೇವೆ, ಉದ್ಯೋಗ ಕೊಡ್ತೇವೆ, ಏನ್ ಕೊಡ್ತೇವೆ ನೀವು? ಕಸ ಹೊಡಕ್ ಉದ್ಯೋಗನ ಇಲ್ಲಿ ನಿಮ್ಮ ಹತ್ರ ಕಸ ಹೊಡೆದ್ರೆ ರೊಕ್ಕ ಕೊಡ್ಲಾರ್ದಂಗ ಆಗಿರ್ಲಿ.
ಕಟ್ಟೆ ನಿಂದ್ರಿಪ್ಪ ನೀವು.